ನಮಸ್ಕಾರ. Hastha Nakshatra. Hastha Nakshatra ಕನ್ಯಾ ರಾಶಿಯಲ್ಲಿ ಬರುತ್ತೆ. ಪೂಷಾನಾಟ, ಪುಷ್ಪ ಅಂತ ಹೆಸರಿರ್ತಾರೆ, ಪುರುಷೋತ್ತಮ ಅಂತ ಹೆಸರಿರ್ತಾರೆ, ಪುನೀತ್ ಅಂತ ಇರ್ತಾರೆ. Hastha Nakshatra ಕನ್ಯಾ ರಾಶಿ. ಭಾಳ ಆ್ಯಕ್ಟಿವ್ ಆಗಿರ್ತಕ್ಕಂಥ ಒಂದು ಸ್ವಭಾವ. ಏನೇ ಮಾಡಿದ್ರೂ ಬೇಗ ಮಾಡಬೇಕು, ಚೆನ್ನಾಗಿ ಮಾಡಬೇಕು, ಸರಿಯಾಗಿ ಮಾಡಬೇಕು ಅನ್ನೋ ಒಂದು ಭಾವನೆ ಅವರಲ್ಲಿರುತ್ತೆ. ಸೂಕ್ಷ್ಮವಾದವರು, ಸ್ವಲ್ಪ ಮೂಡಿ ಕೂಡ ಹೇಳ್ಬೋದು. ಯಾವಾಗ ಏನು ಹೇಳ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ. ಚಿಕ್ಕ ವಯಸ್ಸಲ್ಲಿ ಹಸ್ತ ನಕ್ಷತ್ರಕ್ಕೆ ಚಂದ್ರ ಅಧಿಪತಿ ಆದ್ದರಿಂದ ಬುಧನ ಮನೆಯಲ್ಲಿ ಚಂದ್ರ ಇರೋದ್ರಿಂದ ತಾಯಿಗೆ ತೊಂದರೆ ಆಗುವಂತಹ ಸಾಧ್ಯತೆ ಖಂಡಿತ ಇರುತ್ತೆ. ಆರೋಗ್ಯ ಕೆಡ್ತು, ಆಪರೇಷನ್ ಮಾಡಿದ್ರು, ತೀರ್ಕೊಂಡ್ರು, ಏನಾದರೂ ಕೂಡ ಆಗ್ಬೋದು. ಎತ್ತರವಾಗಿರ್ತಾರೆ. ಕಲರ್ ಬಣ್ಣ ಒಂಥರ ಗೋಧಿ ಬಣ್ಣ ಅಂತೀವಲ್ಲ, ಕಲರ್ ಕಲರ್ ಇರ್ತಾರೆ. ಕೆಲವರಿಗೆ ಗುಂಗುರು ಕೂದಲಿರುವಂತಹ ಸಾಧ್ಯತೆ ಇದೆ. ಮುಖದ ಮೇಲೆ, ತೋಳ್ಪಟ್ಟೆ ಮೇಲೆ ಏನಾದ್ರು ಗುರುತುಗಳು ಅಥವಾ ಮಚ್ಚೆಗಳಿರುವಂತಹ ಸಾಧ್ಯತೆ. ಚಿಕ್ಕ ವಯಸ್ಸಲ್ಲಿ ಕಾಮಾಗಿ ಕೂಲಾಗಿ ಎಲ್ರಿಗೂ ಎದುರ್ಕೊಳ್ಳುವಂಥ ಒಂದು ಸ್ವಭಾವ ಇರುತ್ತೆ. ಒಂದು ಹತ್ತು ಹದಿನೈದು ವಯಸ್ಸುವರೆಗೂ ಎಲ್ರಿಗೂ ಎದುರ್ಕೊಳ್ಳುವಂಥ ಸ್ವಭಾವ. ಅದರ ನಂತರ ಯಾಕಂದರೆ ಚಂದ್ರದಶೆಯಲ್ಲಿ ಹುಟ್ಟಿರ್ತಾರೆ, ಕಫ, ಕಾಫು, ಕೋಲ್ಡು ಈ ರೀತಿ ಸಣ್ಣ ಪುಟ್ಟ ತೊಂದರೆಗಳು ಬರುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹೋಗ್ತಾ ಹೋಗ್ತಾ ಹಾಗೆ ಒಂದು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಆಗುತ್ತೆ. ಬುದ್ಧಿವಂತರಾಗಿರ್ತಾರೆ, ಜ್ಞಾಪಕ ಶಕ್ತಿ ಬಹಳ ಚೆನ್ನಾಗಿರುತ್ತೆ, ಕನಿಕರ ಭಾಳ. ಚಂದ್ರ ಅಲ್ವಾ ಅಧಿಪತಿ, ಎಲ್ಲರಿಗೂ ಅಯ್ಯೋ ಪಾಪ ಅನ್ನೋದು, ಹೋಗ್ಲಿ ಬಿಡು ಅನ್ನೋದು, ಎಲ್ಲರ ಹತ್ರನೂ ಸ್ವಭಾವವಾಗಿ ಪಳಗೋದು, ಇದೆಲ್ಲ ಕೂಡ ಅವರಲ್ಲಿರುತ್ತೆ. ಆದರೆ ಅತಿವೃಷ್ಟಿ ಅನಾವೃಷ್ಟಿ ಇವರು ಕೂಡ ಚಂದ್ರ ಅಮಾವಾಸ್ಯೆ ಪೌರ್ಣಮಿ ಅಂತೀವಿ ನೋಡಿ, ಚೆನ್ನಾಗಿದ್ರೆ ಭಾಳ ಚೆನ್ನಾಗಿರೋದು, ಇಲ್ಲಾಂದರೆ ಭಾಳ ವಿರುದ್ಧವಾಗಿರೋದು. ಅದನ್ನು ಅವ್ರು ಸರಿಪಡಿಸ್ಕೋಬೇಕಾಗುತ್ತೆ. ಒಳ್ಳೆ ಸ್ನೇಹಿತರು, ಒಳ್ಳೆ ಅಡ್ವೈಸ್ ಕೊಡ್ತಕ್ಕಂಥವ್ರು, ಯಾರಿಗೆ ಏನೇ ಕೇಳಿದ್ರು ಕೂಡ ಅವ್ರ ಮೂಲಕ ಅಡ್ವೈಸ್ ಸಿಗುತ್ತೆ. ಜನಗಳವರನ್ನು ಭಾಳ ಮೆಚ್ಕೋತಾರೆ. ಮನೆಯವರಿಲ್ಲ ಅಂದರೂ ಕೂಡ ಹೊರಗಡೆ ಅವರು ಭಾಳ ಮೆಚ್ಕೊಳ್ಳೋ ಅಂಥ ಗುಣ ಅವರಲ್ಲಿರುತ್ತೆ. ಸತ್ಯ, ಸ್ಟ್ರೈಟ್ ಫಾರ್ವರ್ಡು, ಅದನ್ನು ಹೇಳುವಂತಹ ಗುಣ ಅವರಲ್ಲಿ ಹೆಚ್ಚಾಗಿರುತ್ತೆ. ಭಾಳ ಏರು ಅಂದರೆ ಏರುಪೇರು ಜೀವನದಲ್ಲಿ. ಕೆಲವು ವರ್ಷ ಭಾಳ ಚೆನ್ನಾಗಿರ್ತಾರೆ, ಕೆಲವು ವರ್ಷ ತೊಂದರೆಗಳಿರುತ್ತೆ. ದುಡ್ಡಿದ್ದಾಗ ಆರೋಗ್ಯ ಇರಲ್ಲ, ಆರೋಗ್ಯ ಇದ್ದಾಗ ಜನ ಜೊತೆ ಇರಲ್ಲ. ಈ ರೀತಿ ಒಂದು ಇಪ್ಪತ್ತೈದು ಮೂವತ್ತು ವಯಸ್ಸುವರೆಗೂ ಭಾಳ ಏರುಪೇರುಗಳನ್ನು ಅನುಭವಿಸುವಂತಹ ಸಾಧ್ಯತೆ ಅವರಲ್ಲಿರುತ್ತೆ. ಒಂಥರ ಒಂದು ಯಾರ ಮೇಲೂ ರಿವೆಂಜ್ ತಗೊಳ್ಳೋದಿಲ್ಲ, ಯಾರ ಮೇಲೂ ದ್ವೇಷ ಸಾಧಿಸೋದಿಲ್ಲ. ಆದರೆ ಸಾಧಿಸಬೇಕು ಅಂತ ಮನಸ್ಸು ಮಾಡಿಬಿಟ್ರೆ ಖಂಡಿತ ಮಾಡುವಂಥ ಒಂದು ಗುಣ ಅವರಲ್ಲಿ ಕಂಡು ಬರುತ್ತೆ. ವ್ಯಾಪಾರ, ವ್ಯವಹಾರ, ದೇವತಾ ಅನುಗ್ರಹ ಇದೆಲ್ಲ ಬಹಳ ವಿಶೇಷವಾಗಿ ಪಡ್ತಕ್ಕಂಥವ್ರು. ಹಸ್ತ ನಕ್ಷತ್ರದಲ್ಲಿ ಒಂದು ಹೆಣ್ಣು ಮಗು ಹುಟ್ಟಿದ್ರೆ ಅವ್ರ ತಂದೆಗೆ ಖಂಡಿತ ಒಳ್ಳೆಯದಾಗುತ್ತೆ.
ಗಂಡಸರಿಗೆ ಮದುವೆ ಲೈಫು ಭಾಳ ಚೆನ್ನಾಗಿರುತ್ತೆ, ತೊಂದರೆ ಬರೋದಿಲ್ಲ. ಆದರೂ ಕೂಡ ಕೆಲವೊಮ್ಮೆ ಮಿಸ್ಅಂಡರ್ಸ್ಟ್ಯಾಂಡಿಂಗು ಸಣ್ಣ ಪುಟ್ಟ ವಿಷಯಕ್ಕೆ ಬರುವಂತಹ ಸಾಧ್ಯತೆ ಇರುತ್ತೆ. ಹೋಮ್ಲಿ ವೈಫ್, ಸಣ್ಣ ಪುಟ್ಟ ತೊಂದರೆಗಳು, ಟೆನ್ಷನ್ಗಳು ಇದೆಲ್ಲ ಬರುತ್ತೆ. ಅದರಿಂದ ಕೆಲವು ದಿವಸ ಮಾತಾಡದೇ ಇರೋದು, ಟೆನ್ಷನ್ ಮಾಡ್ಕೊಳ್ಳೋದು ಇದು ಸಾಧ್ಯತೆಗಳಿರುತ್ತೆ. ಆರೋಗ್ಯ ವಿಚಾರ ಬಂದಾಗ ಕಾಫು, ಕೋಲ್ಡು, ಅಲರ್ಜಿ, ವಯಸ್ಸಾದ ಕಾಲದಲ್ಲಿ ಸ್ವಲ್ಪ ಬಿ ಪಿ, ಶುಗರು ಬರುವಂತಹ ಸಾಧ್ಯತೆ ಇದೆ. ಅದನ್ನು ಕೇರ್ ತೊಗೋಬೇಕು. ಟೈಮ್ ಸರಿಯಾಗಿ ಊಟ ಮಾಡೋದೊಂದು ಅಭ್ಯಾಸ ಅವ್ರು ಮಾಡಿಕೊಂಡ್ರೆ ಉತ್ತಮವಾಗಿರುತ್ತೆ. ಹೆಣ್ಣು ಮಕ್ಕಳಿಗೆ ಒಳ್ಳೆ ಆಕರ್ಷಕವಾದಂತಹ ಮುಖಭಾವನೆಗಳಿರುತ್ತೆ. ಒಳ್ಳೆ ಚಿಕ್ಕ ವಯಸ್ಸಲ್ಲಿ ಒಳ್ಳೆ ಕೂದಲಿರುತ್ತೆ ಅವರಿಗೆ, ಚೆನ್ನಾಗಿ ಮಾತಾಡ್ತಾರೆ, ಸಾಫ್ಟ್ ಬಾಡಿ ಇರುತ್ತೆ ಅವರಿಗೆ. ಅಂದರೆ ಕೈಗಳು ಕೂಡ, ಕೈಕಾಲುಗಳು ಚಿಕ್ಕ ಚಿಕ್ಕದಾಗೇ ಇರುತ್ತೆ. ಅವರ ಆಕಾರಕ್ಕೂ ಕೈಕಾಲುಗಳಿಗೂ ಸಂಬಂಧ ಇರೋದಿಲ್ಲ. ಇಪ್ಪತ್ತಾರು ವಯಸ್ಸುವರೆಗೂ ಭಾಳ ಲವಲವಿಕೆಯಿಂದ ಹ್ಯಾಪಿಯಾಗಿ, ಕೆಲವೊಮ್ಮೆ ಮೂಡಿಯಾಗಿ, ಕೆಲವೊಮ್ಮೆ ಕ್ರಿಯೇಟಿವ್ ಆಗಿ, ಕೆಲವೊಮ್ಮೆ ಸಂಗೀತದಲ್ಲಿ ಆಸಕ್ತಿ ಇಟ್ಕೊಂಡು, ಒಂದು ಕೆಲವೊಮ್ಮೆ ಅಡುಗೆಯಲ್ಲಿ ಆಸಕ್ತಿ ಇಟ್ಕೊಂಡು, ಕೆಲವೊಮ್ಮೆ ಕೋಪತಾಪಗಳನ್ನೇ ಪ್ರಧಾನವಾಗಿ ಇಟ್ಕೊಂಡಿರ್ತಕ್ಕಂಥವರು ಇಪ್ಪತ್ತೈದು ಇಪ್ಪತ್ತಾರು ವಯಸ್ಸಿನ ನಂತರ ಒಳ್ಳೆಯ ಸ್ಥಾನಮಾನವನ್ನು ಪಡೆಯುವಂಥ ಯೋಗ ಅವರ ಜಾತಕದಲ್ಲಿ ಇರುತ್ತೆ. ಅವರ ಜಾತಕದಲ್ಲಿ ಅವರ ಲಗ್ನ, ಯಾವ ಸಮಯದಲ್ಲಿ ಹುಟ್ಟಿದ್ರು ಇದೆಲ್ಲ ನೋಡಬೇಕು. ಒಂದು ನಕ್ಷತ್ರದಲ್ಲಿ ಹುಟ್ಟಿದ ಮಾತ್ರಕ್ಕೆ ಎಲ್ಲ ಸಿಕ್ಬಿಡೋದಿಲ್ಲ. ಗೋಧಿ ಹಿಟ್ಟು ರೆಡಿ ಇರುತ್ತೆ, ಅದು ಚಪಾತಿ ಆಗುತ್ತಾ, ಪೂರಿ ಆಗುತ್ತಾ, ಹಾಳಾಗುತ್ತಾ, ಇದೆಲ್ಲ ಜಾತಕದ ಮೇಲೆ ಹೋಗುತ್ತೆ. ಆದರೆ ಗೋಧಿ ಹಿಟ್ಟು ಅನ್ನೋದು ಒಂದು ಇದ್ದೇ ಇರುತ್ತೆ. ಆ ರೀತಿ ನಿಮ್ಮ ಸ್ವಾಭಾವಿಕ ಗುಣಗಳೇನಿದೆ ಅದು ಯಾವ ರೀತಿ ನೀವು ಉಪಯೋಗಿಸ್ಕೊಂಡು ಮೇಲೆ ಬರ್ತೀರ ಅನ್ನೋದು ಜಾತ ಜಾತಕದ ಆಧಾರಿತದ ಮೇಲೆ ಹೋಗುತ್ತೆ. ಎಲ್ರಿಗೂ ಮರ್ಯಾದೆ ಕೊಡುವಂತಹ ಗುಣ, ಎಲ್ಲರಲ್ಲೂ ಸ್ವಾಭಾವಿಕವಾಗಿ ಬೆರೆಯುವಂತಹ ಗುಣ, ಕೆಲವರನ್ನು ಬೇಗ ನಂಬಿಟ್ಟು ಮೋಸ ಹೋಗುವಂತಹ ಸಾಧ್ಯತೆ ಕೂಡ ಹಸ್ತ ನಕ್ಷತ್ರದ ಹೆಣ್ಣು ಮಕ್ಕಳಿಗಿರುತ್ತೆ. ಮದುವೆ ಅವರ ಇಚ್ಛೆಯಂತೆ ಆಗುವಂಥ ಸಾಧ್ಯತೆ. ಶುಕ್ರಗ್ರಹ ಏನಾದರೂ ಸ್ವಂತ ಮನೆಗಳಲ್ಲಿದ್ದರೆ, ಉಚ್ಚ ಸ್ಥಾನದಲ್ಲಿದ್ದರೆ ಲವ್ ಮ್ಯಾರೇಜ್ ಆಗುವಂಥ ಚಾನ್ಸಸ್ ಬಹಳ ಇರುತ್ತೆ ಇವರಿಗೆ. ವಿದ್ಯಾಭ್ಯಾಸಕ್ಕೆ ಬಂದಾಗ ಒಳ್ಳೆ ಕುಕ್ಸ್ ಇರ್ತಾರೆ, ಒಳ್ಳೆ ಟೀಚರ್ಸ್ ಇರ್ತಾರೆ, ಒಳ್ಳೆ ಸಂಗೀತಗಾರರು ಇರ್ತಾರೆ, ಒಳ್ಳೆ ಇಂಜಿನಿಯರ್ಸ್ ಇರ್ತಾರೆ, ಒಳ್ಳೆ ಆರ್ಕಿಟೆಕ್ಟ್ಸ್ ಇರ್ತಾರೆ, ಒಳ್ಳೆ ಡಿಸೈನರ್ಸ್ ಅಂತೀವಿ. ಇವರೆಲ್ಲ ಕೂಡ ಬಹಳ ವಿಶೇಷವಾಗಿ ಹಸ್ತ ನಕ್ಷತ್ರದ ಹೆಣ್ಣು ಮಕ್ಕಳಲ್ಲಿ ಇರ್ತಾರೆ. ಫ್ಯಾಮಿಲಿ ಖಂಡಿತ ಲಗ್ನದ ಆಧಾರಿತದ ಮೇಲೆ ಸುಖವಾದಂತಹ ಸಂತೋಷವಾದಂತಹ ಯೋಗ ಇರುತ್ತೆ. ಹಸ್ತ ನಕ್ಷತ್ರದವರು ಹೆಣ್ಣು ಮಕ್ಕಳು ತಂದೆಗೂ ಒಳ್ಳೆ ಸಿಚುವೇಶನ್ ಬರುತ್ತೆ. ಅವರು ಇವರು ಹುಟ್ಟಿದ ಮೇಲೆ ತಂದೆಯೂ ಚೆನ್ನಾಗಾಗ್ತಾರೆ, ಮದುವೆ ಆದಮೇಲೆ ಗಂಡನ ಮನೆಯವರು ಕೂಡ ಚೆನ್ನಾಗಾಗುವಂತಹ ಯೋಗಗಳಿದೆ.
ಹಸ್ತ ನಕ್ಷತ್ರದವರು ಚಿಕ್ಕ ವಯಸ್ಸಲ್ಲಿ ತಾಯಿಯ ಆಸಕ್ತಿ, ತಾಯಿ ಜೊತೆ ಇರುವುದು ಕಮ್ಮಿಯಾಗಿರುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಿರುತ್ತೆ. ಹತ್ತು ವಯಸ್ಸು, ಒಂಬತ್ತು ಹತ್ತು ವಯಸ್ಸು ನಂತರ ಬಹಳ ವಿಶೇಷವಾದಂತಹ ಧೈರ್ಯ, ಎಲ್ಲರನ್ನೂ ಎದುರಿಸಿ ನಿಲ್ ನಿಂತ್ಕೊಳ್ಳುವಂತಹ ಸಾಧ್ಯತೆಗಳು ಬಹಳ ಚೆನ್ನಾಗಿರುತ್ತೆ. ಅವರ ಆರೋಗ್ಯದಲ್ಲಿ ಯಾವುದೇ ಏರುಪೇರು ಬರೋದಿಲ್ಲ. ಸ್ವಲ್ಪ ಅಲರ್ಜೀಸು, ಕೋಲ್ಡು ಇದೆಲ್ಲ ಬರುವ ಸಾಧ್ಯತೆ. ಹದಿನೆಂಟು ವಯಸ್ಸು ಮೇಲೆ ಮೂವತ್ತ್ಮೂರು ವಯಸ್ಸುವರೆಗೂ, ಮೂವತ್ತೆರಡು ವಯಸ್ಸುವರೆಗೂ ಬಹಳ ಏರುಪೇರುಗಳಿರುತ್ತೆ. ಮನೆಯವರೇ ವಿರುದ್ಧವಾಗುವಂತಹ ಸಾಧ್ಯತೆ, ಮದುವೆ ವಿಚಾರದಲ್ಲಿ ಏರುಪೇರುಗಳಾಗೋದು, ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆಗೋದೆಲ್ಲ ಇರುತ್ತೆ. ಮೂವತ್ತ್ಮೂರು ವಯಸ್ಸಿನ ನಂತರ ಇರ್ತಕ್ಕಂಥವ್ರಿಗೆ ಸುಖ, ಸಂತೋಷ, ನೆಮ್ಮದಿ. ಐವತ್ತು ವಯಸ್ಸಿನ ನಂತರ ಎಲ್ಲ ವಿಧದಲ್ಲೂ ಕೂಡ ಸುಖ, ಶಾಂತಿ, ಆರೋಗ್ಯವನ್ನು ಅನುಭವಿಸೋರಾಗಿರ್ತಾರೆ ಹಸ್ತ ನಕ್ಷತ್ರದವರು. ಹಸ್ತ ನಕ್ಷತ್ರ ಒಂದನೇ ಪಾದದವರು ಧೈರ್ಯವಾದಂಥವರು, ಪ್ರತಿಭಾವಂತರಾಗಿರ್ತಾರೆ. ಸ್ವಲ್ಪ ವೇವರಿ ಮೈಂಡ್ ಇರುತ್ತೆ. ಪ್ರತಿಭಾವಂತರಾದ ಮಾತ್ರಕ್ಕೆ ವೇವರಿ ಇರಬಾರ್ದು ಅಂತಿಲ್ಲ, ವೇವರಿ ಮೈಂಡ್ ಇರುತ್ತೆ. ಸಹಕಾರ ಸಹಾಯ ಭಾಳ ಚೆನ್ನಾಗಿ ಎಲ್ರಿಗೂ ಮಾಡ್ತಾರೆ. ಎಲ್ಲರೂ ಕೂಡ ತನ್ನ ಬಗ್ಗೆನೇ ಸ್ವಲ್ಪ ಏನಾದ್ರು ವಿಶೇಷವಾಗಿ ಮಾತಾಡಬೇಕು ಅನ್ನೋ ಒಂದು ಒಂದು ಸ್ವಾರ್ಥ, ಒಂದು ಹೆಮ್ಮೆ ಅವ್ರಿಗೆ ಯಾವಾಗಲೂ ಇರುತ್ತೆ. ಹಸ್ತ ನಕ್ಷತ್ರ ಎರಡನೇ ಪಾದದವರು ಭಾಳ ಗಂಭೀರವಾದವರು, ಡಾಮಿನೆಂಟ್ ಕ್ಯಾರೆಕ್ಟರ್ಸ್. ಇನ್ನೊಬ್ಬರನ್ನು ಒಂಥರ ದೌರ್ಜನ್ಯ ಮಾಡಲ್ಲ, ಎಲ್ಲರನ್ನೂ ಡಾಮಿನೇಷನ್ ಮಾಡುವಂಥ ಗುಣ ಇರುತ್ತೆ. ಸತ್ಯವನ್ನೇ ಹೇಳ್ತಾರೆ, ಸಂತೋಷವಾಗಿರ್ತಾರೆ, ಸಿನ್ಸಿಯರಾಗಿರ್ತಾರೆ. ಆದರೆ ಕೋಪ ಯಾವಾಗ ಬರುತ್ತೆ, ಯಾವಾಗ ಹೋಗುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಹಸ್ತ ನಕ್ಷತ್ರ ಮೂರನೇ ಪಾದದವರು ಸಂಗೀತ, ಸಾಹಿತ್ಯ, ನಾಟ್ಯ, ಕಲೆ ಇದರಲ್ಲಿ ಬಹಳ ಸೋತಿರ್ತಾರೆ. ಅಡುಗೆ ಚೆನ್ನಾಗಿ ಮಾಡ್ತಾರೆ, ಎಲ್ಲರನ್ನೂ ಆಸಕ್ತಿ ಮಾಡ್ತಾರೆ. ಆದರೂ ಕೂಡ ಆರೋಗ್ಯದ ವಿಚಾರದಲ್ಲಿ ಗಮನ ತಗೊಳ್ಳೋದು ಉತ್ತಮವಾಗಿರುತ್ತೆ. ಹಸ್ತ ನಕ್ಷತ್ರ ನಾಲ್ಕನೇ ಪಾದದವರು ಸೂಕ್ಷ್ಮವಾದವರು. ಒಂಥರ ಮ್ಯೂಸಿಕ್ಕು, ಸಂಗೀತ, ಬರವಣಿಗೆ, ಸಾಹಿತ್ಯ, ನ್ಯೂಸ್ ಪೇಪರು, ಮೀಡಿಯಾ ಇದರಲ್ಲೆಲ್ಲ ಇರ್ತಾರೆ. ಇದ್ದರೂ ಕೂಡ ಯಾರಾದರೂ ಏನಾದ್ರು ಹೇಳಿದ್ರೆ ಅದನ್ನು ಕೇಳಿಸ್ಕೊಂಡ್ಬಿಟ್ಟು ಅದ್ರ ಥರನೇ ಮಾಡೋಕ್ಕೆ ಹೋಗ್ತಾರೆ. ಸ್ವ ಸ್ವ ಸ್ವತಃವಾಗಿ ಅವ್ರದ್ದೇ ಗುಣ ಏನಿರುತ್ತೆ ಅದರಿಂದ ಅವ್ರು ಹೋದರೆ ವಿಶೇಷವಾದ ಸ್ಥಾನಮಾನಗಳನ್ನು ಪಡ್ಕೋತಾರೆ. ಒಟ್ಟಲ್ಲಿ ಹಸ್ತ ನಕ್ಷತ್ರ ಗಂಡು ಮಕ್ಕಳಾದರೂ ಹೆಣ್ಮಕ್ಳಾದರೂ ವಿಶೇಷ. ಅದರಲ್ಲಿ ಹೆಣ್ಮಕ್ಳಾದರೂ ಇನ್ನೂ ವಿಶೇಷವಾಗಿರುತ್ತೆ. ಚಂದ್ರಮೌಳೀಶ್ವರ ಸ್ವಾಮಿಯನ್ನು ದರ್ಶನ ಮಾಡೋದು ವಿಶೇಷ. ಅಥವಾ ಚಂದ್ರಮೌಳೀಶ್ವರ ಸ್ತೋತ್ರ ಬರುತ್ತೆ, ಅದನ್ನು ಕೇಳಿಸ್ಕೊಂಡ್ರು ಕೂಡ ಏನೇ ತೊಂದರೆ ಇದ್ದರೂ ಅದರಿಂದ ಪಾರಾಗಿ ಸುಖ ಸಂತೋಷವಾಗಿರ್ಬೋದು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ನಿಮ್ಮ ಜಾತಕದ ಆಧಾರಿತದ ಮೇಲೆ ನಿಮ್ಮ ಲಗ್ನ ಯಾವುದು, ನಿಮಗೆ ಯಾವ ದಶೆ ನಡೀತಾ ಇದೆ ಅನ್ನೋದನ್ನು ನೋಡಿ ಪೂರ್ಣ ಫಲಗಳನ್ನು ತಿಳ್ಕೊಳ್ಳಿ. ನಮಸ್ಕಾರ.